ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Ashwini harish. ನಾನು ನಿಮ್ಮ ಮುಂದೆ ಒಂದು ಜಾನಪದ ಗೀತೆಯನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ಹೆಣ್ಣಿನ ಜನುಮಕೆ ಅಣ್ಣತಮ್ಮರು ಬೇಕು, ಬೆನ್ನು ತಟ್ಟುವರು ಸಭೆಯೊಳಗೆ. ಹೆಣ್ಣಿನ ಜನುಮಕೆ ಅಣ್ಣತಮ್ಮರು ಬೇಕು, ಬೆನ್ನು ತಟ್ಟುವರು ಸಭೆಯೊಳಗೆ. ಬೆನ್ನು ತಟ್ಟುವರು ಸಭೆಯೊಳಗೆ, ಸಾವಿರ ಒಂದು ಕಟ್ಟುವರು ಗುಡಿಯೊಳಗೆ, ಒಂದು ಕಟ್ಟುವರು ಗುಡಿಯೊಳಗೆ. ಹೆಣ್ಣಿನ ಜನುಮಕೆ ಎನಗೆ ಯಾರಿಲ್ಲಂತ ಮನದಾಗ ಮರುಗಿದರ ಪರನಾಡಲೊಬ್ಬ ಪ್ರತಿ ಸೂರ್ಯ. ಎನಗೆ ಯಾರಿಲ್ಲಂತ ಮನದಾಗ ಮರುಗಿದರ ಪರನಾಡಲೊಬ್ಬ ಪ್ರತಿ ಸೂರ್ಯ, ಪರನಾಡಲೊಬ್ಬ ಪ್ರತಿ ಸೂರ್ಯ. ನನ್ನಣ್ಣ ಬಿದಿಗೆ ಚಂದ್ರಮ ಉದಿಯಾದ, ಬಿದಿಗೆ ಚಂದ್ರಮ ಉದಿಯಾದ. ಸರದಾರ ಬರುವಾಗ ಸುರಿದಾವೋ ಮಲ್ಲಿಗೆ, ಸರದಾರ ಬರುವಾಗ ಸುರಿದಾವೋ ಮಲ್ಲಿಗೆ, ದೊರೆ ನನ್ನ ತಮ್ಮ ಬರುವಾಗ, ದೊರೆ ನನ್ನ ತಮ್ಮ ಬರುವಾಗ ಯಾಲಕ್ಕಿ ಗೊನೆಬಾಗಿ ಹಾಲ ಸುರಿದಾವು, ಗೊನೆಬಾಗಿ ಹಾಲ ಸುರಿದಾವು. ಹೆಣ್ಣಿನ ಜನುಮಕೆ ಕೂಸು ಇದ್ದ ಮನೆಗೆ ಬೀಸಣಿಗೆ ಯಾತಾಕ, ಕೂಸು ಕಂದಯ್ಯ ಒಳವೋರಗ. ಕೂಸು ಇದ್ದ ಮನೆಗೆ ಬೀಸಣಿಗೆ ಯಾತಾಕ, ಕೂಸು ಕಂದಯ್ಯ ಒಳವೋರಗ. ಕೂಸು ಕಂದಯ್ಯ ಒಳವೊರಗ ಹಾಡಿದರ ಬೀಸಣಿಗೆ ಗಾಳಿ ಸುಳಿದಾವ, ಬೀಸಣಿಗೆ ಗಾಳಿ ಸುಳಿದಾವ. ಹೆಣ್ಣು ಇದ್ದ ಮನೆಗೆ ಕನ್ನಡಿಯಾತಾಕ, ಹೆಣ್ಣು ಇದ್ದ ಮನೆಗೆ ಕನ್ನಡಿಯಾತಾಕ, ಹೆಣ್ಣು ತಾ ಸಣ್ಣವಳು ಇರುವಾಗ, ಹೆಣ್ಣು ತಾ ಸಣ್ಣವಳು ಇರುವಾಗ ಮನೆಯಲ್ಲಿ ಕನ್ನಡಿಯಾಂಗ ಒಳೆವಾಳು, ಕನ್ನಡಿಯಾಂಗ ಒಳೆವಾಳು. ಹೆಣ್ಣಿನ ಜನುಮಕೆ ತೊಟ್ಟಿಲ ಹೊತ್ತುಕೊಂಡು ತವ್ರ ಬಣ್ಣ ಉಟ್ಟುಕೊಂಡು ಅಪ್ಪ ಕೊಟ್ಟೆಮ್ಮೆ ಒಡಕೊಂಡು. ತೊಟ್ಟಿಲ ಹೊತ್ತುಕೊಂಡು ತವ್ರ ಬಣ್ಣ ಉಟ್ಟುಕೊಂಡು ಅಪ್ಪ ಕೊಟ್ಟೆಮ್ಮೆ ಒಡಕೊಂಡು. ಅಪ್ಪ ಕೊಟ್ಟೆಮ್ಮೆ ಒಡಕೊಂಡು ತವರೂರ ದಿಟ್ಟತ್ತಿ ತಿರುಗಿ ನೋಡ್ಯಾಳು, ದಿಟ್ಟತ್ತಿ ತಿರುಗಿ ನೋಡ್ಯಾಳು. ಹಾಲುಂಡ ತವರನ್ನು ಏನೆಂದು ಹರಸಲಿ, ಹಾಲುಂಡ ತವರನ್ನು ಏನೆಂದು ಹರಸಲಿ, ಒಳೆದಂಡೇಲಿರುವ ಗರುಕೆಯ, ಒಳೆದಂಡೇಲಿರುವ ಗರುಕೆಯ ಕುಡಿಯಾಂಗೆ ಹಬ್ಬಲಿ ಅವರ ರಸಬಳ್ಳಿ, ಹಬ್ಬಲಿ ಅವರ ರಸಬಳ್ಳಿ, ಹಬ್ಬಲಿ ಅವರ ರಸಬಳ್ಳಿ. ಹೆಣ್ಣಿನ ಜನುಮಕೆ. ಧನ್ಯವಾದಗಳು.